Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ನಮಗೆ ಅಷ್ಟಮಿ ತಿಥಿ ಇದೆ. ಅಷ್ಟಮಿ ಅಂದ್ರೇ ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ದಿನ ಹಾಗೂ ನಮಗೆ ಕಾಲಭೈರವನ ಪೂಜೆ ಮಾಡುವಂಥ ದಿನ ಸ್ನೇಹಿತರೆ. ಅಷ್ಟಮಿ ತಿಥಿ ಅಂದರೆ ತುಂಬ ಜನಕ್ಕೆ ಈ ಶತ್ರುಗಳು, ಹಿತಶತ್ರುಗಳಿರ್ತಾರೆ, ಕಾಟ ಪೋಟ ಕೊಡ್ತಾ ಇರ್ತಾರೆ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಜಾಸ್ತಿ ಆಗಿರುತ್ತೆ. ಅವರುಗಳು ಕಾಲಭೈರವನಿಗೆ ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು ಅಥವಾ ಕಾಳು ಮೆಣಸು ಬರುತ್ತಲ್ವ, ಕಪ್ಪು ಮೆಣಸು, ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಲ್ವ, ಅದರ ದೀಪಾರಾಧನೆ ಮಾಡಬಹುದು. ಅಕ್ಕ ನಮಗೆ ದೇವಸ್ಥಾನಗಳು ಸಿಗೋದಿಲ್ಲ ಅಕ್ಕ ಅಂತ ಕೆಲವೊಬ್ಬರು ಹೇಳ್ತಾರೆ. ಈಶ್ವರ ಸ್ವಾಮಿ ದೇವಸ್ಥಾನ ಎಲ್ಲಿರುತ್ತೋ ಶಿವಾಲಯಗಳಲ್ಲಿ ತಪ್ಪದೆ ಕಾಲಭೈರವ ಸ್ವಾಮಿಯ ದೇವಸ್ಥಾನ ಅಂದರೆ ಆ ತಂದೆಯ ಒಂದು ರೂಪ ಅನ್ನೋದು ಇದ್ದೇ ಇರುತ್ತೆ. ನಿಮಗೆ ಆ ದೇವಸ್ಥಾನಗಳಿಗೆ ಹೋದಾಗ ಈ ಪರಿಹಾರಗಳನ್ನು ಮಾಡಿಕೊಂಡು ಬರಬಹುದು. ಅಥವಾ ಸಿಗಲಿಲ್ಲ ಅಂದರೆ ಮನೆಯ ಬಳಿನೇ ನಿಮ್ಮ ಹೊಸ್ಲತ್ರ ಕೂಡ ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು. ಶತ್ರುಗಳಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕೆ, ಶತ್ರುಗಳು ಕೊಡುವಂಥ ಕಾಟ ಅದು ರಿವರ್ಸ್ ಅವ್ರಿಗೇನೆ ತಗಲೋದಕ್ಕೆ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಈ ಪರಿಹಾರಗಳು. ಇನ್ನಷ್ಟು ಮುಖ್ಯವಾಗಿ ತುಂಬ ಜನಕ್ಕೆ ಅದು ಹೆಣ್ಮಕ್ಳಾಗಿರಬಹುದು ಅಥವಾ ಗಂಡು ಮಕ್ಕಳಾಗಿರಬಹುದು, ಅವ್ರಿಗೆ ತೀರಾ ಪರ್ಸ್ನಲ್ ಪ್ರಾಬ್ಲಮ್ಸ್ ಅನ್ನೋದು ಇರುತ್ತೆ. ಅಂದರೆ ಇಬ್ಬರಲ್ಲಿ ಯಾರಾದರೂ ಅವ್ರಿಗೇನೆ ಗೊತ್ತಿಲ್ಲದೆ ಮೋಸ ಮಾಡ್ತಾಯಿದ್ದರೆ ಅದು ಗೊತ್ತಾಗಿ ತುಂಬ ನೋವಾಗ್ತಾ ಇರುತ್ತೆ. ನಮ್ಮ ಯಜಮಾನ್ರನ್ನ ತುಂಬ ಪ್ರೀತಿಸ್ತೀನಿ, ಅವ್ರು ನಮ್ಗೆ ಮೋಸ ಮಾಡಿಬಿಟ್ರು, ಅಥವಾ ನಮ್ಮ ಹೆಂಡ್ತಿನ ತುಂಬ ಪ್ರೀತಿಸ್ತೀನಿ, ತುಂಬ ಗೌರವ ಕೂಡ ಇದೆ, ಆದರೂ ಕೂಡ ನಮಗೆ ಮೋಸ ಮಾಡಿದ್ದಾರೆ. ಈ ಥರ ಸೊಸೈಟಿಯಲ್ಲಿ ನಡೀತಾ ಇರುತ್ತೆ. ತುಂಬ ಒಬ್ರಿಗೊಬ್ಬರು ಅನ್ಯೋನ್ಯವಾಗೇ ಇರ್ತಾರೆ. ಯಾಕೋ ಇದ್ದಕ್ಕಿದ್ದಂಗೆ ಏನೋ ಅವ್ರಿಗೆ ಅವರ ಜೀವನದಲ್ಲಿ ಕಹಿ ಘಟನೆಗಳು ಅನ್ನೋದು ನಡೀತಾ ಇರುತ್ತೆ. ಅದನ್ನು ನೀವು ದೂರ ಮಾಡ್ಕೊಳ್ಳೋದಕ್ಕೆ ಮತ್ತೆ ನೀವು ಬಯಸ್ತಾ ಇರ್ತೀರ ಅಂದ್ಕೊಳ್ಳಿ, ನಾವಿಬ್ಬರು ನಮ್ಮ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಮುಂದೆ ಸಾಗಬೇಕು, ಒಂದೇ ಜೊತೆ ಇರಬೇಕು ಅಂತ ಇಷ್ಟಪಟ್ಟಿದ್ದೀವಿ. ಆ ಥರ ಇರುವಂಥವರು ನೀವು ಈ ಕೂಷ್ಮಾಂಡ ದೀಪವನ್ನು ಹಚ್ಚಿ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಇನ್ನು ವಾರಾಹಿ ದೇವಿಗೆ ಅಷ್ಟಮಿ ತಿಥಿ ಅಂದರೆ ಎಲ್ಲಿಲ್ಲದ ಶಕ್ತಿ ಇರುತ್ತೆ ಅಂತ ಹೇಳಿದೆ. ಹತ್ತಿರದಲ್ಲೇ ನಿಮ್ಗೆ ಏನಾದರೂ ತಾಯಿಯ ದೇವಸ್ಥಾನಗಳು ಇದ್ದರೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಬರಬಹುದು ಆ ತಾಯಿಗೆ. ಯಾಕಂದರೆ ತಾಯಿ ಬಂದು ಶಕ್ತಿ ದೇವತೆ ಆಗಿರೋದ್ರಿಂದ ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ಮಾತ್ರ ನಾವು ಹಚ್ಕೊಳ್ಳುವಂಥದ್ದು. ನಿಮ್ಮ ಮನೆಯ ಹೊಸ್ಲತ್ರ ಕೂಡ ನೀವು ಹಚ್ಚಬಹುದು, ಮನೆ ಒಳಗಡೆ ಹಚ್ಚೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಂಡು ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಮತ್ತು ಈ ದಿನ ಒಂದು ಫೋಟೋವನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನಾವೊಂದು ಎರಡು ನಿಮಿಷ ನೋಡಿದ್ರೆ ಸಾಕು. ಯಾಕಂದರೆ ನಮಗೆ ಹಸು ಅಂದಿದ ತಕ್ಷಣ ಒಂದು ಲಕ್ಷ್ಮೀ ದೇವಿಯೇ ನೆನಪಿಗೆ ಬರುವಂಥದ್ದು. ಮುಕ್ಕೋಟಿ ದೇವತೆಗಳು ಕೂಡ ಹಸುವಿನಲ್ಲೇ ನೆಲೆಸಿರುವಂಥದ್ದು. ಅದಕ್ಕೆ ನಾವು ಗೋಮಾತೆಯನ್ನು ತುಂಬ ವಿಶೇಷವಾಗಿ ಪೂಜೆಯನ್ನು ಮಾಡ್ತೀವಿ. ಆ ಫೋಟೋ ಅದು ಸಂಪತ್ತು ಹೊತ್ಕೊಂಡು ಬರುವಂಥ ಒಂದು ಇದಿದೆ. ಅದನ್ನು ನಾವು ಬೆಳಗ್ಗೆ ಎದ್ದಾಗ ನೋಡಿದಾಗ ಹಾಗೂ ಅದರ ಒಂದು ಜೊತೆ ಒಂದು ಮಂತ್ರವನ್ನು ಕೂಡ ತಿಳಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ. ನೀವು ಬುಧವಾರ ಪ್ರಾರಂಭ ಮಾಡಿ, ಏಕೆಂದರೆ ಅಷ್ಟಮಿ ತಿಥಿ ಇದೆ ಅಲ್ವಾ. ಮಂತ್ರವನ್ನು ಬೆಳಗ್ಗೆ ಎದ್ದಾಗ ಹೇಳ್ಕೊಳ್ಳೋದಕ್ಕೆ ಈ ಫೋಟೋವನ್ನು ನೋಡಿಬಿಟ್ಟು ನೋಡಿ, ಶುಭ ಕಾರ್ಯಗಳು ಯಾವ ಥರ ಆಗುತ್ತೆ, ನೀವು ಅಂದುಕೊಂಡಿರೋ ಕಾರ್ಯಗಳು ಯಾವ ಥರ ಆಗುತ್ತೆ, ನಿಂತಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ನಾವು ಮಾಡ್ತಾ ಇರುವಂಥ ಕೆಲಸಕ್ಕೆ ಇನ್ನಷ್ಟು ಶಕ್ತಿ ಬರೋದಕ್ಕೆ, ಇಂಪ್ರೂವ್ಮೆಂಟ್ಸ್ ಆಗೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ. ಯಾಕಂದರೆ ಕೆಲವೊಬ್ಬರು ಒಂದು ಮೈಂಡ್ಸೆಟ್ ಯಾವ ಥರ ಇರುತ್ತೆ ಅಂದರೆ, ನಮಗೆ ಇದೆಲ್ಲ ಏನೂ ವರ್ಕ್ ಆಗೋದಿಲ್ಲ ಸುಮ್ಮನೆ ಅಂದ್ಕೊಳ್ತೀವಿ. ಆದರೆ ನಂಬಿಕೆಯಿಂದ ಮಾಡಿಕೊಂಡಾಗ ಪ್ರತಿಯೊಂದು ಕೂಡ ಯಾವುದೂ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಆಗುತ್ತೆ, ಸ್ವಲ್ಪ ತಡವಾಗಬಹುದು ಕೆಲವೊಂದು ಬಾರಿ. ಆದರೆ ದೇವರು ನಮಗೆ ಎಲ್ಲರೂ ಕೈ ಬಿಟ್ಟಾಗ, ನರಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ರಿಗೊಬ್ರು ಮೋಸ ಮಾಡಿಕೊಂಡೇ ಬದುಕುವಂಥ ಜೀವನ ಆಗಿಬಿಟ್ಟಿರುತ್ತೆ. ಆದರೆ ನಮಗೆ ಯಾವುದೇ ಒಂದು ನಾವು ನಂಬಲಿ ಬಿಡಲಿ, ನಮ್ಮ ಸಮಸ್ಯೆಗಳು ಬಗೆಹರಿಯೋದಕ್ಕೆ ದೇವರು ನಮಗೆ ಎಲ್ಲರೂ ಕೈ ಬಿಟ್ಟರೂ ಕೂಡ ದೇವರು, ನಾವು ನಂಬಿರುವಂಥ ದೇವರು ಮಾತ್ರ ಕೈ ಬಿಡೋದಿಲ್ಲ. ನೋಡಿ, ಈ ರೀತಿ ಇದನ್ನು ಸಿಂಬಲ್ ಇದೆ ಅಲ್ವಾ, ಸಂಪತ್ತನ್ನು ಒತ್ತು ತರುತ್ತಿರುವುದು. ಇದನ್ನು ಒಂದು ಎರಡು ನಿಮಿಷ ನಾವು ನೋಡಿಕೊಂಡ್ರೆ ಸಾಕು. ನೋಡಿಕೊಂಡಿದ್ದೆ. ಈಗ ಆ ಮಂತ್ರವನ್ನು ಕೂಡ ನಾನು ಇದರಲ್ಲೇ ಶೇರ್ ಮಾಡಿದ್ದೀನಿ, ಹೇಳ್ತೀನಿ. ಆ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಬೆಳಗ್ಗೆ ಎದ್ದು ನೀವು ಹಾಸಿಗೆ ಮೇಲೆ ಆದರೂ ಮಲಗಿರಿ, ಚಾಪೆ ಮೇಲೆ ಆದರೂ ಮಲಗಿರಿ, ನೆಲದ ಮೇಲೆ ಆದರೂ ಮಲಗಿರಿ, ಎದ್ದ ಕೂಡಲೇ ಹೇಳ್ಕೊಳ್ಬಹುದು. ಯಾಕೆ ಬೆಳಗ್ಗೆ ಅಂದರೆ ನಮಗೆ ಆ ದಿನ ಪೂರ್ತಿ ಶುಭವಾಗಿ ಆಗಬೇಕು, ನಾವು ಅಂದುಕೊಂಡಿರುವ ಕೆಲಸಗಳಾಗಬೇಕು. ಈ ದಿನನಾದರೂ ನಾವು ಏನೋ ನಂಬಿದ್ದೀವಿ ಅದಾದರೆ ಸಾಕು ಅಂತ ಹೇಳ್ತೀವಲ್ವ, ತಪ್ಪದೇ ಆಗುತ್ತೆ. ಇದನ್ನು ಫಾಲೋ ಮಾಡಬೇಕು. ತುಂಬ ಜನಕ್ಕೆ ಮಂತ್ರಗಳನ್ನು ಬರೆಯುವ ಒಂದು ಅಭ್ಯಾಸ ಇರುತ್ತೆ, ಬರ್ಕೊಳ್ಳಿ ಸ್ನೇಹಿತರೆ. ಆ ಥರ ಅಭ್ಯಾಸ ಏನಾದರೂ ಇದ್ದರೆ, ಯಾಕಂದರೆ ನಾವು ಬಾಯಲ್ಲಿ ಒಂದು ಸಾರಿ ಹೇಳ್ಕೊಂಡ್ರೂ ಕೂಡ ಇದನ್ನು ಒಂದು ಹತ್ತು ಸಾರಿ ನಾವು ಬರೆದಾಗ ನಮ್ಮ ಮನಸ್ಸಿನ ಇಚ್ಛೆಗಳು ಹಾಗೂ ನಾವು ಏನು ಕೇಳ್ಕೊಳ್ತಾ ಇರ್ತೀವಿ ನೋಡಿ, ಅದನ್ನು ಈಡೇರಿಸೋದಕ್ಕೆ ಸ್ವಾಮಿಯ ಒಂದು ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ.
ಅದರ ಜೊತೆ ನಮಗೆ ಅಷ್ಟಮಿ ತಿಥಿ ಕೂಡ ಇದೆ. ವಾರಾಹಿ ದೇವಿಯ ಇನ್ನಷ್ಟು ಬೀಜ ಮಂತ್ರಗಳು ಕೂಡ ನಾನು ತಿಳಿಸಿದ್ದೀನಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಏನಾದರೂ ಇದ್ದರೂ ಕೂಡ ಆ ತಾಯಿಯನ್ನು ಆ ದಿನ ಕೇಳಿಕೊಂಡು ಆ ತಾಯಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ತುಂಬ ಅಂದುಕೊಂಡಿರುವ ಕೆಲಸಗಳು ಒಂದೊಂದೇ ಆಗ್ತಾ ಬರುತ್ತೆ. ನಂಬಿಕೆ ಅನ್ನೋದು ನಮಗೆ ಸದಾ ಕಾಲ ಬರುತ್ತೆ. ಏಕೆಂದರೆ ಯಾವುದೋ ಒಂದು ಕಷ್ಟ ಕಾಲದಲ್ಲಿ ಈ ಕೆಲಸಗಳಾಗ್ತಾ ಇದೆ, ನಿಂತಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರ್ತಾ ಇದೆ ಅಂತ ಅನಿಸುತ್ತೆ ನೋಡಿ. ಆಗ ತಪ್ಪದೆ ನೆರವೇರಿಸೋದಕ್ಕೆ ತಾಯಿ ಕೂಡ ರೆಡಿಯಾಗಿರ್ತಾಳೆ. ಅದಕ್ಕೆ ಒಂದು ವಿಶೇಷತೆ ಇದೆ. ಏನು ಅಂದರೆ, ಆ ಅಷ್ಟಮಿ ತಿಥಿಯ ದಿನಗಳಲ್ಲಿ ನಾವು ಈ ಸಣ್ಣ ಕೆಲಸಗಳನ್ನು ಮನೆಯ ಬಳಿ ಮಾಡಿಕೊಂಡ್ರೆ ಒಸ್ ತುಂಬ ಜನಕ್ಕೆ ಶಿವಾಲಯಗಳಲ್ಲಿ ಕಾಲಭೈರವ ಸ್ವಾಮಿ ದೇವಸ್ಥಾನ ಇರುತ್ತೆ, ಮಾಡ್ಕೊಂಡು ಬರಬಹುದು. ಇಲ್ಲ ಅಂದರೆ ನೀವು ಹೊಸ್ಲತ್ರ ಪೂಜೆ ಮಾಡ್ತೀರಲ್ವ, ದೀಪಗಳು ಎರಡು ಹಚ್ಚುತ್ತೀರಲ್ವ ಈ ಕಡೆ ಆ ಕಡೆ, ಅದರಲ್ಲಿ ಕಾಳು ಮೆಣಸನ್ನು ಹಾಕಿ ದೀಪ ಹಚ್ಚಿ, ಇಲ್ಲಾಂದರೆ ಕೂಷ್ಮಾಂಡ ದೀಪವನ್ನು ಹಚ್ಚಿ. ಅಷ್ಟಮಿ ತಿಥಿ ಇರುತ್ತೆ. ಇನ್ನು ನಿಮಗೆ ನೀವು ಸಾಕಿದಂಥ ನಾಯಿಗಳಾಗಿರಬಹುದು ಅಥವಾ ಬೇರೆ ನಾಯಿಗಳಾಗಿರಬಹುದು, ಅವುಗಳಿಗೆ ಆಹಾರವನ್ನು ಕೊಡಿ. ಮಂತ್ರ ಬಂದು
ಸರ್ವ ಕಾರ್ಯ ಸಾಧಕಂ ತಥಾಸ್ತು, ಸರ್ವ ಕಾರ್ಯ ಸಾಧಕಂ ತಥಾಸ್ತು. ಈ ಮಂತ್ರವನ್ನು ನೀವು ಇದನ್ನು ನೋಡ್ಕೊಳ್ತಾ, ಅಂದರೆ ಈ ಹಸುಗಳ ಸಿಂಬಲ್ ಇದೆ ಅಲ್ವಾ, ಇದನ್ನು ನೋಡ್ಕೊಳ್ತಾ ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. ಕನಿಷ್ಠ ಪಕ್ಷ ಹನ್ನೊಂದು ಬಾರಿ ಹೇಳ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಅಷ್ಟಮಿ ತಿಥಿ ಬಂದಿದೆ ಅಲ್ವಾ, ಅದರ ಜೊತೆ ನೀವು ದಿನವನ್ನು ಪ್ರಾರಂಭ ಮಾಡಿ ಕೈಗಳನ್ನ ನೋಡ್ಕೊಳ್ತಾ ಹೇಳಿಕೊಂಡು ಇದನ್ನು ನೋಡಿ. ಈ ಬೊಂಬೆಗಳನ್ನು ನಿಮ್ಮ ಮನೆಯಲ್ಲಿ ನೀವು ಏನು ನಿಂತಿರುವ ಕಾರ್ಯಗಳು ತುಂಬ ಚೆನ್ನಾಗಿ ನೆರವೇರುತ್ತೆ. ಮನಸ್ಸಿನ ಇಚ್ಛೆಗಳು ಕೂಡ ಬಹಳ ಬೇಗ ನೆರವೇರಿಸ್ಕೊಡ್ತಾಳೆ ಆ ತಾಯಿ ಅಂತ ಹೇಳ್ತೀನಿ. ಅದರ ಜೊತೆ ಕಾಲಾಷ್ಟಮಿ ಇದೆ ಅಲ್ವಾ, ನೀವು ಆ ಒಂದು ನಾಯಿಗಳಿಗೆ ಏನಾದರೂ ಆಹಾರವನ್ನು ಕೊಡಿ. ಯಾವುದು ಸಾಧ್ಯ ಆಗುತ್ತೋ ಅದನ್ನು ಆ ದಿನ ಮಾಡ್ಕೊಳ್ಳಿ. ದಿನ ಪೂರ್ತಿ ಚೆನ್ನಾಗಿರ್ತೀರ. ಧನ್ಯವಾದಗಳು.